ಪಿ ಯು ಸಿ ಸೇರುವಾಗ ನಮ್ಮ ಮಕ್ಕಳ ಜೀವನ, ಶೈಕ್ಷಣಿಕ ಜೀವನದ ಭವಿಷ್ಯವನ್ನು ನಾವು ನಿರ್ಣಯ ಮಾಡುವುದೇ ಅದು ಪಿ ಯು ಸಿಯಲ್ಲಿ. ಸೈನ್ಸ್ ತಗೊಂಡ್ರೆ ಈ ಕಡೆ ಹೋಗ್ತಾರೆ, ಆರ್ಟ್ಸ್ ತಗೊಂಡ್ರೆ ಅಲ್ಲಿಗೆ ಹೋಗ್ತಾರೆ, ಕಾಮರ್ಸ್ ತಗೊಂಡ್ರೆ ಇಲ್ಲಿಗೆ ಹೋಗ್ತಾರೆ. ಇದು ಮೈನ್ ಜಂಕ್ಷನ್. ಆ ಒಂದು ಅತ್ಯುತ್ತಮವಾದ ಸಂಸ್ಥೆ ತಾವಿಲ್ಲಿ ಪ್ರಾರಂಭ ಮಾಡಿ ಈ ಗ್ರಾಮೀಣ ಮಟ್ಟದ ಎಲ್ಲ ಮಕ್ಕಳ ಭವಿಷ್ಯ ದಿನಗಳಲ್ಲಿ ಅತ್ಯಂತ ದೊಡ್ಡ ಸ್ಥಾನಕ್ಕೆ ಹೋಗುವಂತ ಅವಕಾಶ ಆಗ್ತದೆ. ಪರೋಕ್ಷವಾಗಿ ಇದು ಪ್ರತಿಯೊಂದು ಮನೆಯನ್ನು ಕೂಡ ಬೆಳಗಿಸುವಂತ ಒಂದು ದೊಡ್ಡ ಮಟ್ಟದ ಕೆಲಸ ಕಾರ್ಯ ಇಲ್ಲಿಂದ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ತಾವು ಹೆತ್ತವರೆಲ್ಲ ಇರ್ಬೋದು, ಇಲ್ಲದವರು ಕೇಳ್ಬೋದು. ನಾನು ಮೊನ್ನೆ ಕೂಡ ಹೇಳಿದ್ದೇನೆ, ಪ್ರತಿಯೊಬ್ಬರಿಗೂ ಕೂಡ ಅವರದಾದ ಸಮಸ್ಯೆ ಇದೆ. ನಿಮ್ಮ ಭವಿಷ್ಯ ಹೇಗಿದೆ ಅಂತ ನೋಡ್ಬೇಕಾದ್ರೆ, ನೀವು ಮನೆಯಲ್ಲಿ ಕೂತ್ಕೊಂಡು ನಿಮ್ಮ ಕುಟುಂಬದ ಭವಿಷ್ಯ ಹೇಗೆ ನೋಡ್ಬೇಕಾದ್ರೆ, ನೀವು ಮನೆಯಲ್ಲಿ ಕೂತ್ಕೊಂಡು ನಿಮ್ಮ ಮನೆಯ ಮೇಲೆ ಟ್ಯಾರೆಸ್ ಇದೆಯಾ, ಓಡಿದೆಯಾ, ನೀರು ಸೋರ್ತದ, ಬಾಡಿಗೆ ಮನೆಯ ಇದಂತ ನೋಡೋದು ಯಾವುದೇ ಅಗತ್ಯ ಕೂಡ ಇಲ್ಲ. ನಿಮ್ಮ ಮನೆ ಮತ್ತು ನಿಮ್ಮ ಕುಟುಂಬ ಭವಿಷ್ಯ ಹೇಗಿದೆ ಅಂತ ನೋಡ್ಬೇಕಾದ್ರೆ ನಿಮ್ಮ ಮನೆಯಲ್ಲಿರುವಂತ ಮಕ್ಕಳ ಕಣ್ಣುಗಳನ್ನ ನೋಡ್ಬೇಕಂತ. ನಿಮ್ಮ ಮನೆಯಲ್ಲಿರುವಂತ ಮಕ್ಕಳ ಕಣ್ಣುಗಳು ಪ್ರಕಾಶಿಸ್ತಿದ್ರೆ ಅದರ ಅರ್ಥ ನಿಮ್ಮ ಕುಟುಂಬ ಕೂಡ ಪ್ರಕಾಶಿಸ್ತಿದೆ. ನಿಮ್ಮ ಮನೆಯ ಕಣ್ಣುಗಳು ಡಿಮ್ ಆಗಿದ್ರೆ ಅರ್ಥ ಅದು ಭವಿಷ್ಯ ನಿಮ್ಮ ಕುಟುಂಬ ಕೂಡ ಡಿಮ್ ಆಗ್ತದೆ. ಆದ ಕಾರಣ ನಿಮ್ಮ ಮಕ್ಕಳ ಕಣ್ಣುಗಳನ್ನು ಡಿಮ್ ಮಾಡಬೇಡಿ, ಅದನ್ನು ಪ್ರಕಾಶಿಸುವ ರೀತಿ ಮಾಡಿ. ಅದಕ್ಕಾಗಿ ಸಯ್ಯದ್ ಮೊಹಮ್ಮದ್ ಬ್ಯಾರಿ ಸಾಬ್ರವರು ಈ ಒಂದು ಶಿಕ್ಷಣ ಸಂಸ್ಥೆಯನ್ನು ಇಲ್ಲಿ ಇವತ್ತು ಪ್ರಾರಂಭ ಮಾಡಿದ್ದಾರೆ. ನಿಮ್ಮ ಮನೆ ಬೆಳಗಬೇಕೆಂಬ ಉದ್ದೇಶವೇ ಅದು ಮುಖ್ಯ ಗುರಿ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಅದು ನಿಮ್ಮ ಮುಖ್ಯ ಗುರಿ ಇವತ್ತು ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಅದಕ್ಕಾಗಿ ನಾನು ಅತ್ಯಂತ ಸಂತೋಷ ನಾನು ಇವತ್ತು ಸೈಯದ್ ಬ್ಯಾರಿ ಸಾಬ್ ನಾನು ಅಭಿನಂದಿಸ್ತೇನೆ, ಎಲ್ಲ ಶುಭಾಶಯ ಸಲ್ಲಿಸ್ತೇನೆ. ಬಹುಶಃ ಈ ಪ್ರದೇಶಕ್ಕೆ ಮುಂಚೆ ಹಿಂದೆ ನೀವು ಇಲ್ಲಿ ಕಾಲೇಜು ಕಟ್ಟುವಂತ ಸಂದರ್ಭ ಬರುವಾಗ ಒಂದು ಗಂಟೆ ಬೇಕಿತ್ತು, mangaluru ಇಂದ ಬರ್ಲಿಕ್ಕೆ ಒಂದು ಗಂಟೆ ಬೇಕಿತ್ತು. ಅಲ್ಲಿ ಇವಾಗ ಈಗ ನಿಮ್ಗೆ ಒಂದು ಗಂಟೆ ಅಲ್ಲ, ಇಪ್ಪತ್ತೈದು ಮೂವತ್ತು ನಿಮಿಷದಲ್ಲಿ mangaluru ಇಂದ ಇಲ್ಲಿಗೆ ಬಂದು ಮುಟ್ಟುವಂತ ಅವಕಾಶ ನಾವು ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ಈ ಒಂದು ಶಿಕ್ಷಣ ಸಂಸ್ಥೆ ನಿಮಗೆ ಶಿಕ್ಷಣ ಮಾತ್ರ ಅಲ್ಲ, ನನಗೆ ವಿಶ್ವಾಸ ಇದೆ ಸೈಯದ್ ಬ್ಯಾರಿ ಸಾಬ್ರವರ ಶಿಕ್ಷಣದಲ್ಲಿ ಶಿಕ್ಷಣ ಮಾತ್ರ ಅಲ್ಲ, ಅದು ಮೌಲ್ಯಾಧಾರಿತ ಶಿಕ್ಷಣ ಖಂಡಿತವಾಗಿ ನಿಮ್ಮ ಮಕ್ಕಳಿಗೆ ಸಿಗ್ತದೆ. ನಿಮ್ಮ ಮಕ್ಕಳು ಬರೀ ನಿಮ್ಮ ಆಸ್ತಿ ಸಂಪತ್ತು ಮಾತ್ರ ಅಲ್ಲ, ಮುಂದಿನ ದಿನಗಳಲ್ಲಿ ಅವರು ಸಮಾಜದ ಮತ್ತು ದೇಶ ಸಂಪತ್ತಾಗಿ ಮಾರ್ಪಡುವಂತ ಕೆಲಸವನ್ನು ಈ ಒಂದು ಕ್ಯಾಂಪಸ್ ಇವತ್ತು ಮಾಡ್ತದೆ ಎಂಬ ವಿಶ್ವಾಸ ಇದ್ದು ತಾವೆಲ್ಲರೂ ಕೂಡ ಭಾಗ್ಯವಂತರಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಎಲ್ಲರ ಪರವಾಗಿ ನಾನು ಸಯ್ಯದ್ ಮೊಹಮ್ಮದ್ ಬ್ಯಾರಿ ಸಾಬ್ ಅವರಿಗೆ, ಅವರ ಕುಟುಂಬಸ್ಥರಿಗೆ, ಬಹುಶಃ ನಿಮ್ಗೆಲ್ಲರಿಗೂ ನನ್ನ ವಿಶೇಷವಾದ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು, ನನಗೆ ಬಹುಶಃ ಅವರು ಈಗ ಪರಿಚಯ ಅಲ್ಲ, ನಾನು ಫಸ್ಟ್ ನನ್ನ ಸಾಮಾಜಿಕವಾದ ಜೀವನದಲ್ಲಿ ಅವರು ಕೂಡ ತೊಡಗಿಸಿಕೊಳ್ಳಲಿಕ್ಕೆ ಅದು ಒಂದು ಪ್ರಮುಖವಾದ ಕಾರಣ. ನಾನು ಲಾ ಕಾಲೇಜ್ ಸ್ಟೂಡೆಂಟ್ ಆವಾಗ ನೈಂಟಿ ಟು ನೈಂಟಿ ತ್ರೀಯಲ್ಲಿ ನಾನು ಸ್ಟೂಡೆಂಟ್ ಲೀಡರ್. ಆ ಸಂದರ್ಭ ನನಗೆ ಒಂದು ದಿವಸ ರಾತ್ರಿ ಹಾಗೆ ಇದರಲ್ಲಿ ಮೊಬೈಲಲ್ಲಿಲ್ಲ, ಲ್ಯಾಂಡ್ನಲ್ಲಿ ನಮಗೆ ಫೋನ್ ಮಾಡ್ತಾರೆ. ನಾನು ಬೆಂಗಳೂರಿನ ಸೈಯದ್ ಮೊಹಮ್ಮದ್ ಮಾತನಾಡ್ತಿದ್ದೇನೆ, ನಾಳೆ ಸಹೋದಯ ಹಾಲಲ್ಲಿ Bearys Welfare Association first meeting. ಅಂದ್ರೆ ಮೂವತ್ತು ವರ್ಷಗಳ ಹಿಂದಿನ ಸ್ಟೋರಿ ಇದು, ಈಗದಲ್ಲ. ನೀವೆಲ್ಲ ಎನಿಸಬಹುದು ಯು ಟಿ ಖಾದರ್ ಬಂದರು, ಎಂ ಎಲ್ ಎ ಆದ್ರು, ಮಿನಿಸ್ಟರ್ ಆದ್ರು, ಸ್ಪೀಕರ್ ಅಷ್ಟು ಆಗ್ಲಿಲ್ಲ. ಇದು ಶ್ರಮ ಪಟ್ಟು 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 ಮೂವತ್ತು ವರ್ಷದಿಂದ ಹಿಂದೆಲೂ ಕೂಡ ಸ್ಟೂಡೆಂಟ್ ಲೀಡರ್ ಆಗಿ ಹೋರಾಟ ಮಾಡಿ ಬಂದ ನಾನು. ಅವ ಅದಕ್ಕಿಂತ ಮುಂಚೆ ನಾನು ಇವತ್ತು ಸಿಂಡಿಕೇಟ್ ಮೆಂಬರ್ ಯೂನಿವರ್ಸಿಟಿಯಲ್ಲಿ. ಅವತ್ತು ಸಯ ಸಹೋದಯ ಹಾಲಲ್ಲಿ ನನ್ನನ್ನು ಸ ನಮ್ಮ ಬ್ಯಾರಿ ವೆಲ್ಫೇರ್ ಅಸೋಸಿಯೇಷನ್ನ mangaluru ಚಾಪ್ಟರ್ನ ಜನರಲ್ ಸೆಕ್ರೆಟರಿ ಆಗಿ ಆಗ ಈ ಸೀನಿಯರ್ ಒಟ್ಟಿಗೆ ನನ್ನನ್ನು ಬಹುಶಃ ಘೋಷಣೆ ಮಾಡಿ ಅಲ್ಲಿಂದ ನಾವು ಎಲ್ಲ ರೀತಿಯ ಸಾಮಾಜಿಕ ಕೆಲಸ ಕಾರ್ಯಗಳು ಅವತ್ತಿನ ಕಾಲದಿಂದಲೇ ಇವತ್ತು ಬಂದಂತ ವಿಚಾರ ಇವತ್ತು ಆದದ್ದು.
In nineteen ninety-three, when we started our first project, His Grace in Mangalore, we started a small creche for the workers' children, known as His Grace Creche. When we started that, God as a witness, I never realized that one day we will reach to the stage of starting an institution after institution and imparting education to thousands of students. It is nothing but His grace. So on that aspect, first and foremost, I thank God Almighty who bestowed us this great opportunity of imparting education. In my life, whatever we have done, whatever we have achieved, whatever we have accomplished, it is all but His grace. Without His grace, nothing was possible. ಈ ಬ್ಯಾರೀಸ್ ಪಬ್ಲಿಕ್ ಸ್ಕೂಲ್ ಅನ್ನು ಶುರು ಮಾಡಿತ್ತು mangaluru ಲ್ಲಿ. ಅದರ ಸ್ಥಳದ ಕಡಿಮೆ ಆದ್ರಿಂದಾಗಿ ನಾವು ಅದಕ್ಕಾಗಿ ಇಲ್ಲಿಗೆ ಬಂದು ಮುಟ್ಟಿದ್ದು. ಇಲ್ಲಿ ಸಹ ನೋಡಿ ಒಂದು ದೇವರ ಒಂದು ಆಟ. ನಾನು ಹುಟ್ಟಿದ್ದು ಮೂಡಿಗೆರೆ, ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್, ಬೆಳೆದದ್ದು ಕುಂದಾಪುರ ಕೋಡಿ. ಆದ್ರೆ ಶಾಲೆ ವಿದ್ಯಾಸಂಸ್ಥೆ ನಡೆಸ್ತಾ ಇರುವಂತಹದ್ದು ನಮ್ಮ ಯು ಟಿ ಖಾದರ್ ಸಾಹೇಬ್ರವರ ಕ್ಷೇತ್ರ.
ನಮ್ಮ ಎಲ್ಲ ಶಾಲೆಯನ್ನು, ನಮ್ಮ ಎಲ್ಲ ಪ್ರಾಮುಖ್ಯ ವಿದ್ಯಾಸಂಸ್ಥೆ ಎಲ್ಲ ಅವರ ಕ್ಷೇತ್ರದಲ್ಲಿನೇ ಇದೆ. ನಮಗೂ ಮುಂದೆ ಹೋಗಿ ನಮಗೆ ಈ ಮೆಡಿಕಲ್ ಕಾಲೇಜು ಇಂಥದ್ದೆಲ್ಲ ಮಾಡುವಂತ ಏನು ಆ ಹುಚ್ಚಿಲ್ಲ. ಕಾರಣ, ನಾವು ಲಕ್ಷ್ಮಿಯ ಹಿಂದೆ ಯಾವಾಗಲೂ ಹೋಗ್ಲೇ ಇಲ್ಲ. ನಾವು ಯಾವಾಗಲೂ ಹೋದದ್ದು ಸರಸ್ವತಿಯ ಹಿಂದೆ. ಏನು ಆ ಸರಸ್ವತಿಯ ನೆಲೆಯಲ್ಲಿ ನಮಗೆ ಲಕ್ಷ್ಮಿ ಬರಬೇಕು ವಿನ ಲಕ್ಷ್ಮಿಯ ನೆಲೆಯಲ್ಲಿ ಸರಸ್ವತಿಯನ್ನು ಮಾರಾಟ ಮಾಡಲಿಕ್ಕೆ ನಾವು ಎಂದೂ ತಯಾರೇ ಇಲ್ಲ. ಇವತ್ತಿನ ತನಕ ನಮ್ಮ ನಮ್ಮ ಜೀವನ ಜೀವನದಲ್ಲಿ ನಾವು ಈ ವಿದ್ಯಾಸಂಸ್ಥೆಯಿಂದ ಏನೂ ಒಂದು ಹಣವನ್ನು ತಗೊಳ್ಳಿಲ್ಲ. ನಮ್ಮ ಯಾವುದೇ ಒಂದು ಇನ್ಸ್ಟಿಟ್ಯೂಷನ್ ಅಲ್ಲಿ ಅಲ್ಲಿ ಯಾವುದು ಡೊನೇಷನ್ ಆಗಲಿ, ಯಾ ಕ್ಯಾಪಿಟೇಷನ್ ಫೀ ಆಗಲಿ ಅಂಥದ್ದು ಯಾವುದೂ ಇಲ್ಲ. ನಮಗೆ ಪರಮಾತ್ಮನು ಇದರ ನೆಲೆಯಿಂದಾಗಿ ಏನು ನನ್ನ ಈ ವಿದ್ಯಾಸಂಸ್ಥೆ ನಡೆಸುವಂತ ಒಂದು ನೆಲೆಯಿಂದಾಗಿ ಪರಮಾತ್ಮನು ನಮ್ಮ ಜೀವನದಲ್ಲಿ ಏನೋ ಏನು ಒಳಿತನ್ನು ಮಾಡ್ತಾ ಇರ್ತಾನೆ. ಅದರ ಅರ್ಥ ನಮ್ಮಲ್ಲಿ ಡೀಪ್ ಪಾಕೆಟ್ ಅಂತ ಏನೂ ಇಲ್ಲ. ನಾನು ಈಗಲೇ ತೋರಿಸ್ತೇನೆ ನಿಮ್ಮೆಲ್ಲದರ ಎದುರುಗಡೆ. ಖಾಲಿ ಹಾತ್ ಆಯಾಹು ಖಾಲಿ ಹಾತ್ ಜಾವುಂಗ. ನೋಡಿ, ಏನಾದ್ರೂ ಇದೆಯಾ? ಖಾಲಿ, ಯಾವಾಗ್ಲೂ ಖಾಲಿನೇ ಇರುವುದು. ಯಾವುದು ಗೊತ್ತಾ? ಇರುವುದು ಹೃದಯ ಮಾತ್ರ. ಆ ಹೃದಯ ಶುದ್ಧಿ. ಆ ಅದಕ್ಕಾಗಿ ನಾನು ಶ್ರೀಮಂತಿಕೆಯನ್ನು ಒಪ್ಪುದೇ ಇಲ್ಲ. ನಮ್ಮ ಪಿ ಯು ಸಿ ಕಾಲೇಜಲ್ಲಿ ಅಂತ ಒಂದು ಏನೋ ಆ ಆ ನಾಗಲೋಟ ನಮಗೆ ಬೇಡ. ಮಕ್ಕಳನ್ನು ಮಕ್ಕಳಾಗಿ, ನಾನು ಪಿ ಯು ಸಿ ನಾನು ಪಿ ಜಿ ಸಮೇತ ಕಲೀಲಿಲ್ಲ, ನಾನು ಸ್ಕೂಲ್ ಡ್ರಾಪ್ ಔಟ್. ಪರಮಾತ್ಮನ ದಯೆಯಿಂದ ಏನೋ ಇಲ್ಲಿ ಇಲ್ಲಿ ತನಕ ಬಂದಿದ್ದೇನೆ. ಅದರ ಅರ್ಥ ಏ ಸಯ್ಯದ್ ಬ್ಯಾರಿ ಡ್ರಾಪ್ ಔಟ್ ಮಾರಾಯ, ನಾನು ಸಹ ಡ್ರಾಪ್ ಔಟ್ ಆಗೋಣ, ಅದು ಅದು ಸರಿ ಆಗ್ಲಿಕ್ಕಿಲ್ಲ. ಏನೋ ಕಲಿಕೆಯಿಂದ ಮಾಡು, ಕಲಿಕೆಯನ್ನು ಕಲಿಬೇಕು. ಇನ್ನು ಆ ವಿದ್ಯಾ ವಿದ್ಯಾವಂತಿಕೆಯನ್ನು ಉಂಟಲ್ಲ, ಆ ಡಿಗ್ರಿಗಾಗಿ ಕಲಿಬಾರದು. ವಿದ್ಯೆಯನ್ನು ಆ ನಾಲೆಜ್ ಗೈನಿಂಗ್ ಅದು ಇಂಪಾರ್ಟೆಂಟ್. ಆ ಟೆಕ್ನಾಲಜಿ, ಆ ತೀಕ್ಷ್ಣ ಮನಸ್ಸು, ಆ ಕ್ವಶನಿಂಗ್ ಮನಸ್ಸು, ಆ ಸೈಂಟಿಫಿಕ್ ಟೆಂಪರ್ಮೆಂಟ್ ಅದೆಲ್ಲ ನಮ್ಮಲ್ಲಿ ಬರಬೇಕು. ಏನು ಭಾರತ ದೇಶ ಇಂದು ಭಾರತ ದೇಶ ಇಂದು ನಾವು ಲೀಡರ್ ಆಗ್ಲಿಲ್ಲ, ನಾವು ಮ್ಯಾನೇಜರ್ ಆಗಿದ್ದೇವೆ. ಮೈಕ್ರೋಸಾಫ್ಟ್ ಆಗಿರ್ಲಿ, I B M ಆಗಿರ್ಲಿ, ಇನ್ನು ನೀವು ಯಾವುದೇ ಟಾಪ್ ಕಂಪನಿಯನ್ನು ಹೇಳಿ, ಪ್ರತಿಯೊಂದು ಕಂಪನಿಯನ್ನು ಮ್ಯಾನೇಜ್ ಮಾಡುವುದು ಇಂಡಿಯಾದವರು. ಆದ್ರೆ ನಮ್ಮಲ್ಲಿ ಬಿಲ್ ಗೇಟ್ ಇಲ್ಲ, ನಮ್ಮಲ್ಲಿ ಆ ಲೀಡರ್ಸ್ ಇಲ್ಲ. ಆ ಲೀಡರ್ಸ್ ಬರಬೇಕಾದ್ರೆ we should have purity of heart which leads to clarity of mind. ನಮ್ಮ ಪ್ರತಿಯೊಂದು ವಿದ್ಯಾಸಂಸ್ಥೆಯ ಎದುರುಗಡೆ ನಾವು ಅದನ್ನು ನಮ್ಮ ದ್ಯೋತಕವಾಗಿ ಇಟ್ಕೊಂಡಿದ್ದೇವೆ. Purity of heart, clarity of mind. Eventually my prayer to God is to create a university. You know, we want to create a university that the name is also Bearys Global University for the societal happiness. Khader ಸಾಹೇಬ್ರೆ, ನಮ್ಮ ಯೂನಿವರ್ಸಿಟಿ ಉಂಟಲ್ಲ, ನಮ್ಮ ಯೂನಿವರ್ಸಿಟಿಯಲ್ಲಿ ಈ ಯುನೋ ಬೇರೆ ಈ ಟೆಕ್ನಾಲಜಿ ಅದೆಲ್ಲ ಬೇಕು. ಆದರೆ ಅಲ್ಟಿಮೇಟ್ ನಮಗೇನು ಬೇಕು? ಅಲ್ಟಿಮೇಟ್ ಮನೆಯಲ್ಲಿ ನೆಮ್ಮದಿ ಬೇಕು, ಇನ್ನು ಸಂಸಾರದಲ್ಲಿ ಶಾಂತಿ ಬೇಕು, ದೇಶ ಪ್ರಗತಿ ಆಗಬೇಕು, ಎಲ್ಲರೊಂದಿಗೆ ಆ ಏನು ಒಗ್ಗಟ್ಟು ಇರಬೇಕು, ಆ ಪ್ರೀತಿ, ವಿಶ್ವಾಸ, ಆ ಪ್ರೇಮ ಅದಿರ್ಬೇಕು. ಅದು ಬರ್ಬೇಕಾದ್ರೆ ಆ ಸೊಸೈಟಿ ಎಷ್ಟರ ತನಕ, ಫಾರ್ ಎಕ್ಸಾಂಪಲ್ ಈಗ ಇಲ್ಲಿ ಇಲ್ಲಿ ಒಂದು ಸಾವಿರ ಜನ ಇದ್ದಾರೆ, ನಾವಿಲ್ಲೊಂದು ಇಪ್ಪತ್ತು ಜನ ಇದ್ದೇವೆ, ನಾವು ಆರಾಮದಲ್ಲಿ ಇದ್ದೇವೆ, ಈ ಸಾವಿರ ಜನ ಆರಾಮದಲ್ಲಿ ಇಲ್ಲ. ಆ ಆ ಸಂತೋಷಕ್ಕೆ ಬೆಲೆ ಇದೆಯಾ? ಅದೇ ಅದರ ಬದಲು ನಾವು ಅಷ್ಟೊಂದು ಆರಾಮಾಗುವ ಅವಶ್ಯಕತೆ ಇಲ್ಲ, ನಾವು ಸ್ವಲ್ಪ ತಗ್ಗೋಣ, ಅವರೆಲ್ಲ ಸ್ವಲ್ಪ ಮೇಲೆ ಬರ ಬರಲಿ. ಆವಾಗ that is what the India needs, that is a real development. ಅದನ್ನು ನಾವು ಮಾಡಬೇಕು ಅಂತ ಪ್ರಯತ್ನ ನಾವಿಲ್ಲಿ ಮಾಡ್ತಾ ಇದ್ದೇವೆ. ನಾವು ಈ ಸ್ಥಳವನ್ನು ತಗೊಂಡಾಗ ಫಸ್ಟ್ ಕೆಲಸ ಮಾಡಿದ್ದೇ ಈ ಮರ ಗಿಡವನ್ನು ನೆಟ್ಟಿದ್ದು. ಕಾರಣ ನನಗೆ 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 ನಂಬಿಕೆ ಇದೆ, ನಾಳೆ ದಿನ ನಾನು ಮರಣ ಹೊಂದಿದ ನಂತರ ನನ್ನ ಬಗ್ಗೆ ಬೇರೆ ಯಾರು ಏನು ಹೇಳ್ತಾರ ಏನು ಹೇಳುದಿಲ್ವಾ ನನಗೆ ಗೊತ್ತಿಲ್ಲ. ಆದ್ರೆ ಈ ಈ ಈ ಈ ಮರ ಇದೆಯಲ್ಲ, ನನ್ನ ಪರವಾಗಿ ಖಂಡಿತ ಸಾಕ್ಷಿ ಹೇಳ್ತದೆ ಅಂತ ಹೇಳುವ ನಂಬಿಕೆ ನನಗೆ ಇದೆ. ಪರಮಾತ್ಮನೊಂದಿಗೆ ಯಾವಾಗಲೂ ಇದನ್ನೇ ಕೇಳ್ತಾ ಇದ್ದೇನೆ, ದೇವ, ಮರಣದ ತನಕ ಪ್ರತಿ ಒಂದು ಕ್ಷಣ ಒಳಿತನ್ನು ಮಾಡು, ಒಳಿತನ್ನು ಮಾಡಿ. ಜಬ್ ಆಯಾ ತಾತು ರೋತಾ ತಾತು ಹಸ್ತೆ ತೇ ಜಗಸಾರ. इस दुनिया में जब आया तातू रोता तातू हंसते ते जग सारा, काम जगत में ऐसे कर जा हंसते हुए तू जाए तुझे रोए सारे संसार. ಎಂದರೆ ನಮ್ಮ ಜೀವನದಲ್ಲಿ, ಜೀವನದ ಜನನ ಮರಣದ ಮಧ್ಯದಲ್ಲಿ ನಾವು ಏನು ಬಿಟ್ಟು ಹೋಗ್ತೇವೆ, the legacy what we are leaving, that counts everything.
I'm really happy that today one more educational institute is coming into the existence in our country and in the good hands of Bearys Institute of uh, Technology, B I T, who have already done so much remarkable work for the education sector. And yesterday when I was hearing the story of Beary Group and the kind of work done by them, in, especially for the downtrodden kids who don't have any background, who don't have any support, but with the help of Bearys, they have, they are doing excellent in their life and for the society. So I was really, you know, happy to hear that, and I was indeed looking forward to come here to see that, to see this remarkable work. My hats off to uh, Syed Mohammed ji and his entire team for doing this wonderful thing, because they are doing many other things. They cannot, they can afford to ignore this education and they can concentrate on bigger aspects, but still they are connected with the roots and they know that what education can do to the society. If they are teaching one student, uh, they are teaching one entire family, and they are making the society much more stronger, and you know, the country uh, as a whole is very stronger. <clears throat> And I'm really proud of that. And today when I was uh, giving the prizes to the young students, I was feeling very happy that the, the girls are really outnumbering the boys and they are really doing well. And you know, the boys should take challenge from this, because uh, this is not a good sign, right? So in our society, the, uh, the girls are not given due freedom, despite that they are doing so good. Consider the scenario when they are given full freedom and what they will do. So you have to be very careful about your future, because once they take over, uh, you will not have any chance. So it is a wake-up call for all the boys, because you know, uh, I am seeing that the way the girls are doing, and this in the present scenario, if the people like Syed Muhammad Bearys are there, right, I am sure the future will be much more brighter than this. So my thanks to you and to all the students, and my best wishes to you.
ಅವರು ಕುಂದಾಪುರ ಕೋಡಿಯಿಂದ ಹಿಡಿದು ಇನ್ನೋಳಿವರೆಗೆ ಕುಂದಾಪುರ ಮತ್ತು mangaluru ಲ್ಲಿ ಎರಡು ಸ್ಥಳಗಳಲ್ಲಿ ವಿವಿಧ ವಿದ್ಯಾಸಂಸ್ಥೆಗಳನ್ನು ಅತ್ಯಂತ ಕ್ವಾಲಿಟಿ ಎಜುಕೇಶನ್ ನೀಡುತ್ತಾ ಬಂದಿದ್ದಾರೆ. ತಾನು ವಿದ್ಯಾಸಂಸ್ಥೆಗಳನ್ನು ಯಾವುದೇ ಆರ್ಥಿಕ ಲಾಭದಿಂದ ನಡೆಸುತ್ತಿಲ್ಲ, ಸಮಾಜಕ್ಕೆ ಇದು ಪ್ರಯೋಜನವಾಗಲಿ ಎಂಬ ಉದ್ದೇಶದಿಂದ ನಡೆಸುತ್ತಾ ಇದ್ದೇನೆ ಎಂಬ ಒಂದು ವಿಚಾರವನ್ನು ಅಲ್ಲಿ ಮಂಡಿಸಿದರು. ಮುಸ್ಲಿಂ ಶಿಕ್ಷಣಗಳ ಒಕ್ಕೂಟ ದಕ್ಷಿಣ ಮತ್ತು ಉಡುಪಿ ಜಿಲ್ಲೆ, ಇದರಲ್ಲಿ ಸುಮಾರು ನೂರ ಎಂಬತ್ತು ವಿದ್ಯಾಸಂಸ್ಥೆಗಳು ಇವೆ. ಹೆಚ್ಚಿನವು ಬಹಳ ಕಷ್ಟದಲ್ಲಿರುವಂತಹ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಮಸೀದಿ ಅಧೀನದಲ್ಲಿರುವಂಥದ್ದು. ಎಲ್ಲ ವಿದ್ಯಾಸಂಸ್ಥೆಗಳ ಗೌರವ ಸಲಹೆಗಾರರಾಗಿ ಸನ್ಮಾನ್ಯ ಸೈಯದ್ ಬ್ಯಾರಿ ಸಾಹೇಬರು ಇದ್ದು ನಮಗೆ ಹಲವು ವಿಚಾರಗಳಲ್ಲಿ ಸಲಹೆಗಳನ್ನು ನೀಡುತ್ತಾ ಇದ್ದಾರೆ. ಅದರಲ್ಲಿ ಒಂದು ಉತ್ತಮ ಸಲಹೆ ಅವರು ನೀಡಿದ್ದು, ಈ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಈ ವಿದ್ಯಾಸಂಸ್ಥೆಗಳು ಸಮಾಜಮುಖಿಯಾಗಿ ಕೆಲಸ ಮಾಡಬೇಕಾದರೆ ಅವುಗಳಿಗೆ ಅಗತ್ಯ ಇರುವಂತಹ ಮೂಲಭೂತ ಸೌಕರ್ಯಗಳು ಬಹಳ ಅಗತ್ಯ ಇದೆ. ಅದಕ್ಕಾಗಿ ಆರ್ಥಿಕ ಸಹಾಯವನ್ನು ಸಹಾಯದವರು ಕೊಡಬೇಕು ಎಂಬ ಒಂದು ವಿಚಾರವನ್ನು ಮಂಡಿಸಿ ಅವರು ಸರ್ಕಾರದ ಮಟ್ಟದಲ್ಲೂ ಸಹ ಅವುಗಳಿಗೆ ಆರ್ಥಿಕ ನೆರವು ನೀಡಲು ಸತತವಾಗಿ ಕಳೆದ ಎರಡು ವರ್ಷಗಳಿಂದ ಪ್ರಯತ್ನ ಪಡ್ತಾ ಇದ್ದಾರೆ. ಅದರಲ್ಲೂ ಕೆಲವು ವಿದ್ಯಾಸಂಸ್ಥೆಗಳು ವಿದ್ಯಾಸಂಸ್ಥೆಗಳಲ್ಲಿ ಅವರು ಖುದ್ದು ಸಹಾಯವನ್ನು ಮಾಡಿದ್ದಾರೆ. ಬಿ ಎಡ್ ವಿಶೇಷವಾಗಿ ಕುಂದಾಪುರದಲ್ಲಿ ಒಂದು ಬಿ ಎಡ್ ಕಾಲೇಜ್ ಆರಂಭ ಹಲವು ವರ್ಷಗಳಿಂದ ಆರಂಭಿಸಿದ್ದಾರೆ. ಬಹುಶಃ ನನಗೆ ತಿಳಿದ ಮಟ್ಟಿಗೆ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ವಿದ್ಯಾ ವಿದ್ಯಾರ್ಥಿಗಳು ಅವರ ವಿವಿಧ ವಿದ್ಯಾಸಂಸ್ಥೆಗಳಲ್ಲಿ ಒಂದು ಒಳ್ಳೆಯ ಅದು ಕ್ವಾಲಿಟಿ ಎಜುಕೇಶನ್ ಪಡೀತಾ ಇದ್ದಾರೆ. ಅವರು ಇಲ್ಲಿ ಕಳೆದ ವರ್ಷದಲ್ಲಿ ಪಿ ಯು ಸಿಗೆ ಅವರಿಗೆ ಅನುಮತಿ ದೊರೆತಿತ್ತು. ಆದರೆ ಮೂಲಭೂತ ಸೌಕರ್ಯಗಳು ಎಲ್ಲವನ್ನು ಪ್ರೊವೈಡ್ ಮಾಡಿಕೊಂಡು ಆರಂಭಿಸಬೇಕು ಅಂತ ಹೇಳಿ ಸುಮಾರು ಅರವತ್ತು ಸಾವಿರ ಚದರ ಅಡಿ ವಿಸ್ತೀರ್ಣದ ಈ ಹೊಸ ಕಟ್ಟಡವನ್ನು ಕಟ್ಟಿ ಇಂದು ವಿದ್ಯುಕ್ತವಾಗಿ ಆರಂಭಗೊಂಡಿದೆ. ಹಲವು ರೀತಿಯ ಸೌಲಭ್ಯಗಳು ಆ ಕಟ್ಟಡದಲ್ಲಿ ಇದೆ ಕಟ್ಟಡದಲ್ಲಿದೆ. ಅದು ಅಲ್ಲದೆ ಒಳ್ಳೆಯ ಫ್ಯಾಕಲ್ಟೀಸ್ ಮತ್ತು ಪ್ರಿನ್ಸಿಪಾಲ್ರ ನೇಮಕವೂ ಕೂಡ ಆಗಿದೆ.